ಕೆ ಎಚ್ ಮುನ್ನಪ್ಪಣ್ಣಾಜಿಯವರು ನನ್ನ ತಂದೆಗಿಂತ ಹೆಚ್ಚಿನ ಒಂದು ಸ್ಥಾನ ನನಗೆ ರಾಜಕೀಯ ತುಂಬಿದ್ದಾರೆ ಅವರು ಮುಂದಿನ ದಿನಗಳಲ್ಲಿ ಅವರು ಹೇಳಬೇಕು ಅಂತಂದರೆ ದಲಿತರ ನಾಯಕ ಎಲ್ಲರ ಒಂದು ಅವ್ರಿಗೆ ವಿಶೇಷವಾಗಿ ಹೇಳಬೇಕು ಅಂತಂದರೆ ಅವರು ಯಾರನ್ನೂ ದ್ವೇಷ ಮಾಡಲ್ಲ ಅವ್ರನ್ನ ಬೇರೆ ಥರ ಯಾರ ಕಲ್ಪಿಸ್ಕೊಬೋದು ಅಷ್ಟೇ ಅವ್ರಿಗೆ ಎಲ್ರಿಗೂ ಯಾರೇ ಅವ್ರ ಹತ್ರ ಇರೋರ್ಗೆ ಗೊತ್ತಿರ್ತದೆ ಅವರು ತುಂಬ ಒಳ್ಳೆಯ ಹೃದಯಗಳು ಉದಯವಂತರವರು ಹಾಗಾಗಿ ನನ್ನ ರಾಜಕೀಯ ಗುರುಗಳು ಆದ ಅವ್ರಿಗೆ ಭಗವಂತ ಇವತ್ತು ಹುಟ್ಟುಹಬ್ಬದ ದಿನ ಅವರಿಗೆ ಒಂದು ಭಗವಂತನಲ್ಲಿ ಕೋರ್ಕೊತಿದ್ದೀನಿ ಅವರು ನೂರು ವರ್ಷಗಳ ಕಾಲ ಇನ್ನೂ ಹೆಚ್ಚಿಗೆ ಅವರಿಗೆ ಒಳ್ಳೆಯ ಆರೋಗ್ಯ ಕೊಟ್ಟು ಭಗವಂತ ಕಾಪಾಡಲಿ ಒಳ್ಳೆಯ ಅಧಿಕಾರ ಕೂಡ ಕೊಡಲಿ ಈಗಾಗಲೇ ಸುಮಾರು ಕೇಂದ್ರದಲ್ಲಿ ಮಂತ್ರಿಗಳಾಗಿದ್ದಾರೆ ಈಗ ರಾಜ್ಯದಲ್ಲಿ ಆಹಾರ ಮಂತ್ರಿಗಳಾಗಿ ಒಳ್ಳೆ ಹಿರಿಯ ರಾಜಕಾರಣಿಗಳು ನನಗೆ ತಿಳಿದಂತೆ ಇವತ್ತು ನಮ್ಮ ಕರ್ನಾಟಕದಾದ್ಯಂತ ಒಳ್ಳೆ ರಾಜಕೀಯ ಅನುಭವ ಇದೆ ಅಂತಂದರೆ ನಮ್ಮ ವಿಧಾನಸಭಾ ಇದರಲ್ಲಿ ಯಾರಿದ್ದಾರೆ ಅಂತಂದರೆ ಕೆ ಎಚ್ ಮುನಿಯಪ್ಪನವರು ಅಂತ ಹೇಳಿದ್ರೆ ಅದು ಕಡಿಮೆ ಆಗಲಾರ್ದು ಅವರು ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದ ಒಂದು ಮುಖ್ಯಮಂತ್ರಿಗಳಾಗಿ ಇಲ್ಲಿ ಕೆಲಸ ನಿರ್ವಹಿಸುವಂಥ ಶಕ್ತಿ ಅವ್ರಿಗಿದೆ ಭಗವಂತ ಮುಂದಿನ ದಿನಗಳಲ್ಲಿ ಎಲ್ಲ ಕೇಂದ್ರದ ಮಂತ್ರಿಗಳಾಗಿದ್ದಾರೆ ರಾಜ್ಯದ ಎಲ್ಲ ಮಂತ್ರಿಗಳಾಗಿದ್ದಾರೆ ಅವರಿಗೆ ಮುಖ್ಯಮಂತ್ರಿಗಳಾಗಿ ಒಂದು ಕೆಲಸ ಮಾಡುವಂಥ ಅವಕಾಶನ ಕಲ್ಪಿಸ್ಕೊಡ್ಲಿ ಭಗವಂತ ಅಂತ ಈ ಒಂದು ಸಂದರ್ಭದಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರುಗಳ ಮತ್ತು ಎಲ್ಲ ಜನಸಾಮಾನ್ಯರ ಪರವಾಗಿ ನಾನು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಿದ್ದೀನಿ ಆ ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳನ್ನ ಕೋರ್ತಾ ಎಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ ವಿಶೇಷವಾಗಿ ಈಗಾಗಲೇ ಹೇಳ್ತಿದ್ರು ನಮ್ಮ ಬ್ಲಾಕ್ ಪ್ರೆಸಿಡೆಂಟು ನಮ್ಮ ಅವರು ಇಲ್ಲಿ ವಿಶೇಷವಾಗಿ ನಮ್ಮ ಒಂದು ಶಿಡ್ಲಿಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಇನ್ನೂರೈವತ್ತು ಕೋಟಿಗಳ ಒಂದು ಒಳ್ಳೆಯ ಒಂದು ಕೊಡುಗೆಯನ್ನು ನಮ್ಮ ಶಿಡ್ಲಿಘಟ್ಟ ಇದರಲ್ಲಿ ಐಟೆಕ್ ರೇಷ್ಮೆ ಮಾರುಕಟ್ಟೆಯನ್ನು ಒಂದು ಕೊಟ್ಟಿದ್ದಾರೆ ನಾವು ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಮತ್ತು ನಮ್ಮ ಡಿ ಸಿ ಎಮ್ ಆದ ಕೆ ಶಿವಕುಮಾರ್ ಅಣ್ಣವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತೀನಿ ಅದೇ ರೀತಿ ಒಳ್ಳೆ ಹೂವಿನ ಮಾರುಕಟ್ಟೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು ಅನುಕೂಲ ಮಾಡಿಕೊಟ್ಟಿದ್ದಾರೆ ಅದಕ್ಕೂ ಕೂಡ ನಾವೆಲ್ಲರೂ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲ ಮುಖಂಡರುಗಳು ಅವರಿಗೆ ಧನ್ಯವಾದಗಳನ್ನ ತಿಳ್ತೀವಿ ಅಂತಂದರೆ ಮೊದಲಾಗಿ ನನಗೆ ಭಾವನೆ ಬರೋದೇ ತಂದೆ ಥರ ಭಾವನೆ ನಂದು ಅವ್ರದ್ದು ತಂದೆ ಮಗಳ ಅನುಬಂಧ ನಮ್ಮ ಯಜಮಾನರಿಗೆ ರಾಜಕೀಯವನ್ನು ಹೇಳ್ಕೊಡ್ತಾ ಇರೋವಂಥ ಗುರುಗಳು ಇದು ನನ್ನ ತಂದೆಯ ಹುಟ್ಟದಬ್ಬ ಅಂತಲೇ ಹೇಳ್ಬೋದು ಅವರು ಇನ್ನೂ ನೂರಾರು ಕಾಲ ಚೆನ್ನಾಗಿದ್ದು ಮುಂದೆ ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಒಳ್ಳೆಯ ಯಶಸ್ಸನ್ನ ಪಡೀಲಿ ಅಂತ ನಾನು ಹಾರೈಸ್ತೀನಿ ಕೊಟ್ಟಿದ್ದೀವಿ ಏನೋದಕ್ಕಿಂತ ನನ್ನ ಕ್ಷೇತ್ರಕ್ಕೆ ಎರಡನೇ ಹಂತದ ಇನ್ನೂರೈವತ್ತು ಕೋಟಿ ರೂಪಾಯಿ ಏನಿದೆ ರೇಷ್ಮೆ ಇದನ್ನು ಸ್ಥಾಪನೆ ಮಾಡೋದಕ್ಕೆ ಸಿದ್ದರಾಮಯ್ಯವರು ಇನ್ನೂರೈವತ್ತು ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ ನಮ್ಮ ಎಲ್ಲ ರೇಷ್ಮೆ ಬೆಳೆಗಾರರಿಗೆ ಒಳ್ಳೆಯದಾಗಲಿ ಇನ್ನೂ ಹೆಚ್ಚು ಹೆಚ್ಚು ಯಶಸ್ಸು ಕಾಣಲಿ ಅನ್ನೋದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ